ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಂದನೇ ಸಾರಿ.
ಮುತ್ತಪ್ಪಣ್ಣ ಚೌಧರಿ ಏಕ್ ವಾರ್, ಏಕ್ ವಾರ್ ಮುತ್ತಪ್ಪಣ್ಣ ಚೌಧರಿ.
ಮುತ್ತಪ್ಪನ ಚೌಧರಿ ಅವರು ನಮ್ಮ ಲೋಕಾಪುರ ಗೌಡ್ರು ಎರಡನೇ ಸಾರಿ. ಅಣ್ಣ ಕೇಳೋರಿದ್ರೆ ಕೇಳ್ರಿ, ಹೊಳ್ಳಿ ಸಿಗುದಿಲ್ಲ. ಅಲ್ಲ, ವಿಚಾರ ಮಾಡುವುದು ಏನಪ್ಪ ಸವಾಲ್ ಇಟ್ಟು ಹೋತಲ್ಲ ಅಂತ ಒಂದ್ ತೊಲೆ ಬರುತ್ತೆ. ಅದು ಅದು ಇಂಪಾರ್ಟೆಂಟ್ ಅಲ್ರಿ, ಒಂದ್ ತೊಲೆ ಅಲ್ಲ. ಒಂದ್ ಹನ್ನೊಂದು ದಿನ ಗಣಪನ ಬೆರಳೊಳಗ ಅದು ಮಹತ್ವದ ಒಂದು ಸ್ಥಾನ ಪಡೆದಿರುತ್ತೆ ಆ ಉಂಗುರ. ಅದನ್ನ ತಗೋಬೇಕಂದ್ರ ಹೊರ ಏನು ಈ ತರ ಹೋರಾಡಿ ಸವಾಲ್ ಮಾಡೇ ತಗೋಬೇಕು. ಅದ ನಮ್ಮ ತೋಳವ್ರಿಗೆ ಬಹಳ ಶ್ರೇಯಸ್ ಇರುತ್ತ. ಆ ಮುತ್ತನ ಒಳ್ಳೇದಾಗತ್ತ ಅನ್ಕೊಂಡಿದ್ದೆ ಎಲ್ಲ ಸಿಗ್ಲಿ ಮುತ್ತ ನಿನಗ.
ಮೈಲಾರವ್ರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ.
ಗಣಪಂದು ಮಸ್ತ್ ಐತ್ ಸರ್ ಗೌಡ್ರಿಗೆ. ಒಂದು ಹತ್ತು ಒಂದನೇ ಎರಡನೇ ಸಾರಿ ಮುತ್ತಣ್ಣ ಚೌಧರಿ ನಾನ ಕೇಳ್ರಿ. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಂದನೇ ಸಾರಿ, ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಎರಡನೇ ಸಾರಿ. ಮುಗಿಸಲ್ರಿ? ಹಾ, ಯಾಕ ನೋಡಿ ಜಗ್ಗುನು.
ದೋ ದೋನ್ ವಾರ್ ದೋನ್ ವಾರ್.
ಮುತ್ತಣ್ಣ ಚೌಧರಿ ಅವರು ನಮ್ಮ ಲೋಕಾಪುರದ ಗೌಡ್ರು.
ವಿಠಲ್ ತುಸಿಗಿರವ್ರ ಕೇಳ್ರಿ ಕೇಳ್ರಿ. ರೇಮಣ್ಣರ
ಅಜರ ಗುರುಗಳ
ಕ್ಯಾಗಲು ಮನ್ನಾರ ಕೇಳ್ರಿ. ಯಾಕೋ ನಮ್ಮ ಶೇಡ್ಜಿಯರ್ ಹೊಸಲ್ ಸಾಹೇಬ್ರು ಗಪ್ಪ ಕೂತಾರಲ್ಲ.
ನಮ್ಮ ಮುತ್ತಣ್ಣವರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಮೂರನೇ ಸಾರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತಣ್ಣವ್ರಿಗೆ.
ಓಕೆ
ಓಕೆ, ಒಳ್ಳೇದಾಗ್ಲಿ ನಮ್ಮ ಗೌಡ್ರಿಗೆ, ಮುತ್ತಣ್ಣವ್ರಿಗೆ. ಅದು ವಿಶೇಷವಾಗಿ ಮತ್ತೆ ಮನೆಗೆ ಒಯ್ರಿ ನೀವು. ಮತ್ತೆ ಇಲ್ಲಿ ಯಾಕೆ ಊರ್ ಮಂದಿನ ನೋಡ್ಯಾರ ಉಂಗ್ರ ತಗೊಂಡಿದ್ದ. ನೀವು ಎಲ್ಲಾರ ಬೇರೆ ಕಡೆ ಜಗ್ಗಿದ್ರಿ ತೌಡ ತಗೋತಾರ ನಿಮ್ಮನ್ನ. Okay, thank you.
Okay, ಬನ್ನಿ ಈಗ ಒಂದು.
ಒಂಬೈನೂರ ತೊಂಬತ್ತೊಂಬತ್ತು ಪವನ್ ಪಾಟ್
ಹದಿನೈದು ಸಾವಿರದ ಒಂದು ಹನುಮಂತನ ಕಿವಿಡಿ.
ಹನುಮಂತನ ಕಿವಿಡಿ ಕ್ಲಾಪ್ಸ್ ಹಾಕ್ರಿ ದಯಮಾಡಿ. ಹದಿನೈದು ಸಾವಿರದ ಒಂದು ಹನುಮಂತನ ಕಿವಿಡಿ,
ಅಣ್ಣ ಮ್ಯಾಲಕ್ ಬಾರೋ ಅಣ್ಣ, ನೀ ಕಾಯಿ ತೊಳಿಕೋ ಆಟ ಹೋದ್ ಕೆಳಗ್ ಬಾ ಮರೆ.
ಹನುಮಂತನ ಕಿವಿಡಿ ದಯಮಾಡಿ ಬರ್ರಿ. ಅವ್ರು ಅನ್ನಾರ ಮಾತು ಕೇಳ ಕೇಳ್ರಿ, ದಯಮಾಡಿ ಕೇಳಿದ್ ಬರ್ರಿ ಸೌಕಾರ. ಹನುಮಂತನ ಕಿವಿಡಿ ಹದಿನೈದು ಸಾವಿರದ ಒಂದು,
ಅಭಿಷೇಕ,
ಹದಿನೈದು ಸಾವಿರದ ಒಂದು, ಹದಿನೈದು ಸಾವಿರದ ಕಿವಿಡಿ ಅವರು ಏಕ್ ವಾರ್, ಏಕ್ ವಾರ್, ದೋನ್ ವಾರ್, ಹದಿನೈದು ಸಾವಿರದ ಒಂದು. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಬೆಳಗಾರ ಸಂಘ
ಉಳ್ಳಾಗಡ್ಡಿ ಬೆಳೆಗಾರರ ಸಂಘದ ಅಧ್ಯಕ್ಷರ. ಏ ಕಾಕ, ಇವತ್ ನೀ ಹೊಡಿದ ಕಟಲ್ಲ ಇಪ್ಪತ್ ಸಾವಿರ ಅಲ್ಲದ ಇವತ್ ನೀ ಬಿಡ್ಬೇಡ ನೀ.
<laughs> ಮೀಸ್
ಇಲ್ಲ ಚಿಗೋಗ್ ನಾ ಹೇಳ್ತೀನಿ, ತಲೆ ಕೆಡ್ಸೋಬೇಡ. ಮಗ ಅದಾನಿಲ್ಲಿ. ಚಿಗೋ ಬಂದ ಅಣ್ಣ? ಚಿಗೋ ಬಂದೆ ಅಂಬೆ?
ಹದಿನಾರು ಸಾವಿರದ ಒಂದು
ಬಂದಿಲ್ಲ ಅನ್ಸತ್ತ ಕಾಕ.
ಈರಪ್ಪಣ್ಣ ಉಳ್ಳಾಗಡ್ಡಿ ಅವರು,
ಚಿಗೋ ಬಂದಿಲ್ಲ ಅಂತ ಹೋಗಿ ಯಾಣೆ ಚಿಗೋನ್ ಮನೆ ಕೊಟ್ಟು ಬೇಡ.
ಲೋಕಣ್ಣ ಲೋಕಣ್ಣ ಉಳ್ಳಾಗಡ್ಡಿ ಅವರು, ಲೋಕಣ್ಣ ಉಳ್ಳಾಗಡ್ಡಿ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರು
ಹದಿನಾರು ಸಾವಿರದ ಒಂದು ಕೇಳ್ರಿ ಅಣ್ಣ. ಇನ್ನು ಕೇಳೋರಿದ್ರೆ ಕೇಳ್ರಿ, ಕಳ್ಕೊಂಡು ಸಿಗೋದಿಲ್ಲ. ಹಳ್ಳಿ ಒಂದ್ ವರ್ಷ ಕಾಯ್ಬೇಕಿನ್ನ.
ಹದಿನಾರು ಸಾವಿರದ ಒಂದು.
ಲಾಸ್ಟ್ ಕಾಯಿ, ಐದನೇ ಕಾಯಿ, ಕೊನೆ ಕಾಯಿ ನೋಡ್ರಿ ಇದು. ಕೊನೆ ಕಾಯಿ, ಐದನೇ ಕಾಯಿ ಮುಂದೆ ಸಿಗಂಗಿಲ್ಲ ಮತ್ತೆ ಮುಂದಿನ ವರ್ಷನ ಎರಡ್ ಸಾವಿರದ ಇಪ್ಪತ್ತೈದು ಐದನೇ ಕಾಯಿ ಮಹಾಗಣಪತಿ ಕೊನೆ ದಿನ.
ನೀ ಕೇಳ್ಬೇ.
ದಯಮಾಡಿ ಕೇಳ್ರಿ, ಯಾರ ಕೇಳ್ ಕೇಳ್ರಿ ನೀವು. ಮಹಿಳೆಯರು ಒಬ್ರಿಗೆ ಹದಿನಾರು ಸಾವಿರ ಇದ್ದತ್ ಬಂದ್
ಹಾ ಹೇಳ್ರಿ ಸರ, ಈ ಕಾಯಿ ತೋಲಿ ಅಂದ್ರೆ ಹೆಣ್ಮಕ್ಳಿಗೆ ಮುಂದಲ್ ತಿಂಗಳು ಬಂದ್ ಆಗತ್ತ ಹೇಳ್ರಿ. ನಾ ಮನವಿ ಪತ್ರ ಕೊಡ್ತೀನಿ.
ಏನಿಲ್ರಿ. ಹದಿನೈದು ಸಾವಿರ, ಹದಿನಾರು ಸಾವಿರದ ಒಂದು, ಹದಿನಾರು ಸಾವಿರದ ಒಂದು. ಏಕ್ ವಾರ್, ದೋನ್ ವಾರ್,
ಮುತ್ತಪ್ಪ ನಾ ಕೊನೆದೈತ್ ನೋ.
ಅಡೀಚ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್,
ನಾ ತಗೊಂಡೆ ಅಣ್ಣ. ಅಣ್ಣ ಒಂದ್ ತೊಗೊಂಡ್ ಒಂದ್ ಮಾಡ್ಕೊಂಡ ಮೂರು ಬಂದ್ ಆಗ್ಯಾವ ಈಗ. ಮತ್ ಇನ್ನೊಂದ್ ತಗೊಂಡ್ ಏನ್ ಮಾಡವ? ಏ ಬ್ಯಾಡಣ್ಣ.
ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್, ತೀನ್ ವಾರ್.
ಹಾ ಮುಗಿಸ್ಬಿಡ್ರಿ ಸರ್.
ದಯಮಾಡಿ ಎಲ್ಲ ಕ್ಲಾಪ್ ಸಾಕು.
ಬರ್ಲಿ ಜೋರ ಚಪ್ಪಾಳೆ ಬರ್ಲಿ. ಅಣ್ಣ ನೀವು ಸವಾಲ್ ಕೂಗ್ತೀರಿ,
ಹದಿನಾರು ಸಾವಿರ ಸರ್, ಭಾಳ ಇಂಪಾರ್ಟೆಂಟ್ ಐತಿ ಇದು ಸವಾಲ. ಭಾಳ ಅಗದಿ ಎಲ್ಲಾರು ಈ ಕೊಟ್ಟು ಕೇಳ್ರಿ.
ಲಗ್ನ ಮಾಡ್ತಾರ
ಅಡ್ಡಿ ಇಲ್ಲ, ಅದಕ್ಕೆ ಅವಶ್ಯ ಬೀಳ್ತೈತೆ ತಡ್ರಿ. ಅದು ಅರ್ಧ ತೊಲಿ ಬಂಗಾರ,
ನನಗ
ಅರ್ಧ ತೊಲಿ ಬಂಗಾರ ಚೇತನ್ ಕಾಳೆ ಅವರು ಅರವತ್ತು ಸಾವಿರ ರೂಪಾಯಿ ಯಾರು, ಅರವತ್ತು ಸಾವಿರ ಅರ್ಧ ತೊಲಿ ಬಂಗಾರ. ಸ್ವಲ್ಪ ಹೆಸರು ಕೇಳ್ರಿ ಮತ್ತೆಲ್ಲರೂ.
ಸರ್ ಅರವತ್ತೈದು ರೀ.
ಅರವತ್ತೈದು ಸರ್,
ಸಂತೋಷ್
ಎಪ್ಪತ್ತು ಸಾವಿರ ಕಾವಳಿ ತುಳಸಿಗಿರಣ್ಣರು ಎಂಬತ್ತು ಸಾವಿರ, ಎಂಬತ್ತೈದು ಕಾಳೆಯವರು
ಕಾಕಾ
ತೊಂಬತ್ತು ಸಾವಿರ, ಪವನ್ ಪಾಟೀಲ್ ತೊಂಬತ್ತ ಒಂದ್ ಸಾವಿರದ ಐದ್ನೂರು, ತೊಂಬತ್ತೊಂದು ಸಾವಿರದ ಐದ್ನೂರು, ತೊಂಬತ್ತೈದು ಯಾರು ವಿಠಲ್ ತುಳಸಿಗಿರಿ ತೊಂಬತ್ತು ಸಾವಿರ.
ಮತ್ತನ ಬರ್ಲಿ ಚಪ್ಪಾಳೆ
ಕ್ಲಾಪ್ಸ್ ಹಾಕ್ರಿ. ವಿಠಲ್ ತುಳಸಿಗಿರಿ ಅವರು ತೊಂಬತ್ತು ಸಾವಿರ ರೂಪಾಯಿ ಅರ್ಧ ತೊಲಿ ಬಂಗಾರಿ.
ಸರ.
ತೊಂಬತ್ತೈದು ಸರ್, ತೊಂಬತ್ತೈದು ಸರ್, ತೊಂಬತ್ತೈದು ಸರ್, ತೊಂಬತ್ತಾರು ಕಾಳೆಯವರು ಒಂದು ಲಕ್ಷದ ಒನ್ನೂರು, ಒಂದು ಲಕ್ಷದ ಒನ್ನೂರು ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಒಂದು ಲಕ್ಷದ ಒನ್ನೂರು ಚೇತನ್ ಕಾಳೆಯವರು ಒಂದು ಲಕ್ಷದ ಐದು ಸಾವಿರ. ದಯಮಾಡಿ ಕ್ಲಾಪ್ಸ್ ಹಾಕ್ಬೇಕ, ಕ್ಲಾಪ್ಸ್ ಹಾಕ್ರಿ. ನಿಮ್ ದೇವ್ರ ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಗಜಾನನ್ ಮಹಾರಾಜ್ ಕಿ, ವಿಘ್ನೇಶ್ವರ ಮಹಾರಾಜ್ ಕಿ, ಗಣಪತಿ ಬಪ್ಪ.
ಚಾರ್ಜ್ ಐತ್ರಿ ಫುಲ್. ಒಂದ್ ಲಕ್ಷದ ಐದ್ ಸಾವಿರ ರೂಪಾಯಿ ಚೇತನ್ ಕಾಳೆ ಅವರು.
ಮುತ್ತನ
ಚೇತನ್ ಕಾಳೆ ಅವರು ಒಂದ್ ಲಕ್ಷದ ಐದ್ ಸಾವಿರ ರೂಪಾಯಿ. ಒಂದ್ ಲಕ್ಷದ ಐದ್ ಸಾವಿರ ರೂಪಾಯಿ. ಒಂದ್ ಲಕ್ಷದ ಐದ್ ಸಾವಿರ ರೂಪಾಯಿ. ಕುಂಡ್ರಿ ಕುಂಡ್ರಿ. ಒಂದ್ ಲಕ್ಷದ ಐದ್ ಸಾವಿರ ರೂಪಾಯಿ. ಏಕ್ ವಾರ್, ದೋನ್ ವಾರ್. ಚೇತನ್ ಕಾಳೆ. ಯಪ್ಪ ಅನ್ಬ್ಯಾಡ್ರಿ, ಯಾಕ ಇನ್ನ ಮುಂದೆ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಬರೋರು ಎಲ್ಲಾರು.
ನಮ್ಮ ಲೋಕಾಪುರದ ಗೌಡ್ರು ಮುತ್ತಣ್ಣ ಅವರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ.
ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಕ್ಲಾಪ್ಸ್ ಹಾಕ್ಬೇಕು.
ನನ್ನ ಕರ್ಸಿದ್ದು ಒಂದೇ ತಪ್ಪು, ಈಗ ನೀ ನುಳ್ಸೋದ ಮುತ್ತಣ್ಣ ಈಗ
ಮುತ್ತಣ್ಣ ಚೌಧರಿ ಅವರು ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ.
ದೊಡ್ಡದಲ್ತವ ಯಾಕೆ ತಲೆ ಕೊಡ್ಸಂತ್ರಿ ಗೌಡ್ರೆ?
ಒಂದ್ ಲಕ್ಷ ಹತ್ತು ಸಾವಿರ. ಇನ್ನು ಬಾಳ ಕಾರ್ಯಕ್ರಮ ಐತಿ, ದಯಮಾಡಿ ಯಾರು ಯಾವ್ದು ಹೋಗ್ಬೇಡ್ರಿ.
ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಂದೇ ಸಾರಿ
ಮುತ್ತಪ್ಪಣ್ಣ ಚೌಧರಿ ಏಕ್ ವಾರ್, ಏಕ್ ವಾರ್. ಮುತ್ತಪ್ಪಣ್ಣ ಚೌಧರಿ.
ಮುತ್ತಪ್ಪನ ಚೌಧರಿ ಅವರು ನಮ್ಮ ಲೋಕಾಪುರ ಗೌಡ್ರು ಎರಡನೇ ಸಾರಿ. ಅಣ್ಣ ಕೇಳೋರಿದ್ರೆ ಕೇಳ್ರಿ, ಹೊಳ್ಳಿ ಸಿಗುದಿಲ್ಲ. ಅಲ್ಲ ವಿಚಾರ ಮಾಡುವುದು ಏನಪ್ಪ ಸವಾಲ್ ಇಟ್ಟು ಹೋತಲ್ಲ ಒಂದ್ ತೊಲೆ ಬರುತ್ತೆ, ಅದು ಅದು ಇಂಪಾರ್ಟೆಂಟ್ ಅಲ್ರಿ. ಒಂದ್ ತೊಲೆ ಅಲ್ಲ, ಒಂದ್ ಹನ್ನೊಂದು ದಿನ ಗಣಪನ ಬೆರಳೊಳಗ ಅದು ಮಹತ್ವದ ಒಂದು ಸ್ಥಾನ ಪಡೆದಿರುತ್ತೆ ಆ ಉಂಗುರ. ಅದನ್ನ ತಗೋಬೇಕಂದ್ರ ಹೊರ ಏನು ಈ ತರ ಹೋರಾಡಿ ಸವಾಲ್ ಮಾಡೇ ತಗೋಬೇಕು. ಅದ ನಮ್ಮ ತೋಳವ್ರಿಗೆ ಬಹಳ ಶ್ರೇಯಸ್ ಇರುತ್ತ, ಆ ಮುತ್ತನಗ ಒಳ್ಳೇದಾಗತ್ತ ಅನ್ಕೊಂಡಿದ್ದೆ ಎಲ್ಲ ಸಿಗ್ಲಿ ಮುತ್ತ ನಿನಗ.
ಮೈಲಾರವ್ರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ.
ಕಣಪೊಂದು ಮಸ್ತ್ ಐತ್ ಸರ್ ಗೌಡ್ರಿಗೆ. ಒಂದು ಹತ್ತು ಒಂದೇ ಎರಡನೇ ಸಾರಿ ಮುತ್ತಣ್ಣ ಚೌಧರಿ ನಾನ ಕೇಳ್ರಿ, ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಒಂದನೇ ಸಾರಿ, ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಎರಡನೇ ಸಾರಿ. ಮುಗಿಸಲ್ರಿ? ಹಾ ಯಾಕ ನೋಡಿ ಜಗ್ಗುನು.
ದೋ ದೋನ್ ವಾರ್, ದೋನ್ ವಾರ್.
ಮುತ್ತಣ್ಣ ಚೌಧರಿ ಅವರು ನಮ್ಮ ಲೋಕಾಪುರದ ಗೌಡ್ರು.
ವಿಠಲ್ ತುಸಿಗಿರವ್ರ ಕೇಳ್ರಿ, ಕೇಳ್ರಿ. ರೇಮಣ್ಣರ
ಅಜರ ಗುರುಗಳ
ಕ್ಯಾಗಲು ಮನ್ನಾರ ಕೇಳ್ರಿ. ಯಾಕೋ ನಮ್ಮ ಶೇಡ್ಜಿಯರ್ ಹೊಸಲ್ ಸಾಹೇಬ್ರು ಗಪ್ಪ ಕೂತಾರಲ್ಲ.
ನಮ್ಮ ಮುತ್ತಣ್ಣವರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಮೂರನೇ ಸಾರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಮುತ್ತಣ್ಣವ್ರಿಗೆ. ಓಕೆ, thank you. ಈಗ ಮುಂದಿನದಾಗಿ ಹಾ ಒಂದೆರಡು ಹಾಡ್ತೀವಿ ಬಿಡ್ರಿ, ನಮ್ಮ ಹುಡ್ರು ರೊಚ್ಚಿ ಹೇಳ್ತಾವೆ. ಹಾ.
ಓಕೆ
ಓಕೆ, ಒಳ್ಳೇದಾಗ್ಲಿ ನಮ್ಮ ಗೌಡ್ರಿಗೆ, ಮುತ್ತನರಿಗೆ. ಅದು ವಿಶೇಷವಾಗಿ ಮತ್ತೆ ಮನೆಗೆ ಒಯ್ರಿ ನೀವು. ಮತ್ತೆ ಇಲ್ಲಿ ಯಾಕೆ ಊರ್ ಮಂದಿನ ನೋಡ್ಯಾರ ಉಂಗ್ರ ತಗೊಂಡಿದ್ದ. ನೀವು ಎಲ್ಲಾರ ಬೇರೆ ಕಡೆ ಜಗ್ಗಿದ್ರಿ ತವಡ ತಗೋತಾರ ನಿಮ್ಮನ್ನ. Okay, thank you.
Okay ಬನ್ನಿ, ಈಗ ಒಂದು ಹಾಡಿರುತ್ತೆ. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ನಮ್ಮ ಮಂಜು ಸರ್ ಅವರು. ಇದಾದ ನಂತರ ಒಂದು ಹಾಸ್ಯದ ಸ್ಕಿಟ್ಟು ನಮ್ಮ ತಂಡದ ಮಾಲೀಕರು ಗೋಪಾಲ್ ಹುಗಾರ್ ಸರ್ ಅವರು.
ಹಲೋ, ನಮ್ಮ ರನ್ನಿಂಗ್ ಸ್ಟಾರ್ ಮಂಜು ಅವರು. ಬಾ
Okay, thank you.
Sound. ಇಷ್ಟಗೇನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಇಷ್ಟಗೇನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಿಗಾಯಿಸಿ,
ಆಗಲಿ ಆಗು ನೋವ ಯಾರಿಗೆಳು ನಾ ಗೆಳತಿ ಬರಿಯಳುವುದ. ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದಗಿತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳ ಹಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡೇನ. ತಲಿ ಕೆಟ್ಟಾತ ಹಾಪ ಹಾಕಿ ನಿನ್ನ ಇಂಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟಾಕಾದಿಕಪ್ಪ. ನಿನ್ನ ನೋಡಿದಿಂದ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನಿಗೆ, ನಾವು ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿಯಾಗವತ್ತ ಮನಸ್ಸಿಗೆ.
ಏನ ನನ್ನ ಜೀವನ ದಿವಸ ಹಳ್ಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ನನ್ನ ಹರಕೊಂಡಿ ನನಗಾಗಿ ಬಾಳೆ ಹಳ ಮಾಡಿಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇರುದು ಒಂದು ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಲೋಕಾಪುರದಾಗ ತಿಳಿದಾರ ಸಮಾಧಾನ, ನಮ ಸುದ್ದಿ ಗೊತ್ತಾದರ ಹತ್ತತೈತೆ ಬನ ಕದನ. ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪ ತಿಳಿಗ ಬ್ಯಾಡ. ಬೆಟ್ಟದಂತ ಮನಸೈತಿ ದೋಸ್ತಂದ ಮರತಾನಂತ ಇರಬ್ಯಾಡ.
ಇಷ್ಟ ಏನ ನನ್ನ ಜೀವನ, ದಿವಸ ಹಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ತಲೆ ಕೊಡ್ಸೋಡ ಹುಲಿನಿ, ಆರಾಮೇರ್. ಅದ ಮಹಾರಾಷ್ಟ್ರಕ್ಕೆ ಹೋದ್ರ ಹೋತು. ದುಡ್ಕೋತ ಮನಸ್ಸಿಗೆ ನೋವಾದ ಕುಡ್ಕೋತ, ನಿಮ್ಮೂರಿಗೆ ಬರುವಂಗಕ್ಕೈತಿ ನಡಕೋತ. ಸೋನಾಲಿಕ ಗಾಡಿ ಹೊಡಕೋತ, ನಿನಗಾಗಿ ಹಾಡಿದ ಹಾಡ ಕೇಳ್ಕೋತ, ಕಾಲ ಕಳೆಯತನ ಹೆಂಗೋ ನಕ್ಕೋತ. ನನಗಂತೂ ಅನಸತೈತೆ ಈ ಜೀವನಾಡ ಕಾಲಿ, ಇರು ತನಕ ಬದುಕಬೇಕ ಎತ್ತ ಹೋದರೂನು ಜೋಲಿ. ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ಹೋದೆಲ್ಲ ಬ್ಯಾರ ಮನಿಗೆ. ಕವನ್ಯಾಗ ಕಲ್ಲಾಕಿ ಒಗದಂಗ ಆಗೈತೆ ಹಾಡಗಿನಿಗಿ. ಇಷ್ಟ ಏನ ನನ್ನ ಜೀವನ,
ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಗಲಿ ಆಗು ನೋವ ಯಾರಿಗೆ ಹೇಳುನ ಗೆಳತಿ ಬರಿಯಳುಬುದ. Okay, thank you.
Okay, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಮಂಜು ಸರ್ ಅವರಿಗೆ ಧನ್ಯವಾದಗಳು. ಆ ಇಲ್ಲಿವರೆಗೂ ಡ್ಯಾನ್ಸ್ ನೋಡಿದ್ರಿ, ಹಾಡುಗಳನ್ನ ಕೇಳಿದ್ರಿ. ಈಗ ಹಾಸ್ಯದ ಜಲಕನ ನೀಡ್ಲಿಕ್ಕೆ ಆ, ಈಗ ಬರೋಬ್ಬರಿ ಟೆಪ್ಪಿಗೆ ಹಾಕಿದ್ರು. ಒಂದು ಹಾಸ್ಯದ ಸ್ಕಿಟ್ ಅನ್ನ, ಒಂದು ಹಳ್ಳಿಯ ಸೊಗಡಿನ ಹಾಸ್ಯದ ಸ್ಕಿಟ್ ಅನ್ನ ನಮ್ಮ ತಂಡದ ಮಾಲೀಕರು, ಜಿ ಟಿವಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಅವರು, ಹಾಗೆ ಜೊತೆಗೆ ನಾನು ಕೂಡ ತೆಗೆದುಕೊಂಡು ಬರ್ತಾ ಇದ್ದೇನೆ. ಕೇಳಿ ಆನಂದಿಸಿ. ಜೀವನದೊಳಗೆ ಏನಾರೇ ಆಗ್ಬೇಕ್ರಿ, ಕರೆ ನಾಟಕ ಮಾಸ್ತರ್ ಆಗ್ಬಾರ್ದು ನೋಡಿ. ಒಂದು ಹಾಡಿರುತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು, ಹಾಗೆ ನಮ್ಮ ಮಂಜು ಸರ್ ಅವರು. ಇದಾದ ನಂತರ ಒಂದು ಹಾಸ್ಯದ ಸ್ಕಿಟ್ಟು ನಮ್ಮ ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಸರ್ ಅವರು.
ಹಲೋ, ನಮ್ಮ ರನ್ನಿಂಗ್ ಸ್ಟಾರ್ ಮಂಜು ಅವರು. ಬಾ.
Okay, thank you.
Sound. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ,
ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಿಗಾಯಿಸಿ,
ಅಗಲಿ ಆಗು ನೋವ ಯಾರಿಗೆಳುನ ಗೆಳತಿ ಬರಿಯಳುವುದ. ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದಗಿತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳ ಹಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡೇನ. ತಲೆ ಕೆಟ್ಟ ಹಾಪ ಹಾಕಿ ನಿನ್ನ ಇಂಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟಾಕಾದಿಕಪ್ಪ. ನಿನ್ನ ನೋಡಿದಿಂದ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನಿಗೆ, ನಾವು ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿಯಾಗವತ್ತ ಮನಸ್ಸಿಗೆ.
ಇಷ್ಟ ಏನ ನನ್ನ ಜೀವನ, ದಿವಸ ಹಳ್ಳತೈತೆ ಈ ಮನ, ಗೆಳತಿ ಗೆಳತಿ
ಸಾಯತನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ.
ನನ್ನ ಹರಕೊಂಡಿ ನನಗಾಗಿ ಬಾಳೆ ಹಳ ಮಾಡಿಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇರುದು ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ಲೋಕಾಪುರದಾಗ ತಿಳಿದಾರ ಸಮಾಧಾನ, ನಮ ಸುದ್ದಿ ಗೊತ್ತಾದರ ಹತ್ತತೈತವನ ಕದನ. ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪ ತಿಳಿಗ ಬ್ಯಾಡ, ಬೆಟ್ಟದಂತ ಮನಸೈತಿ ದೋಸ್ತಂದ ಮರತಾನಂತ ಇರಬ್ಯಾಡ.
ಇಷ್ಟ ಏನ ನನ್ನ ಜೀವನ, ದಿವಸ ಹಳ್ಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ತಲೆ ಕೊಡ್ಸೋಡ ಹುಲಿನಿ, ಆರಾಮೇರು. ಅದ ಮಹಾರಾಷ್ಟ್ರಕ್ಕೆ ಹೋದ್ರ ಹೋತು.
ದುಡುಕೋತ ಮನಸ್ಸಿಗೆ ನೋವಾದ ಕುಡುಕೋತ ನಿಮ್ಮೂರಿಗೆ ಬರುವಂಗಕ್ಕೈತಿ ನಡಕೋತ, ಸೋನಾಲಿಕ ಗಾಡಿ ಹೊಡಕೋತ ನಿನಗಾಗಿ ಹಾಡಿದ ಹಾಡ ಕೇಳ್ಕೋತ ಕಾಲ ಕಳೆಯತನ ಹೆಂಗೋ ನಕ್ಕೋತ. ನನಗಂತೂ ಅನಸತೈತ ಈ ಜೀವನಾಡ ಕಾಲಿ, ಇರು ತನಕ ಬದುಕಬೇಕ ಎತ್ತ ಹಾದರೂನು ಜೋಲಿ. ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ಹಾದೆಲ್ಲ ಬ್ಯಾರ ಮನಿಗೆ, ಕವನ್ಯಾಗ ಕಲ್ಲಾಕಿ ಒಗದಂಗ ಆಗೈತೆ ಹಾಡೊಗಿನಿಗಿ.
ಇಷ್ಟ ಏನ ನನ್ನ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಡಗಾಯಿಸಿ, ಅಗಲಿ ಯಾಗು ನೋವ ಯಾರಿಗೆ ಹೇಳುನ ಗೆಳತಿ ಬರಿಯಳುಬುದ. Okay, thank you.
Okay, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಹಾಗೆ ನಮ್ಮ ಮಂಜು ಸರ್ ಅವರಿಗೆ ಧನ್ಯವಾದಗಳು. ಹಾ, ಇಲ್ಲಿವರೆಗೂ ಡ್ಯಾನ್ಸ್ ನೋಡಿದ್ರಿ, ಹಾಡುಗಳನ್ನ ಕೇಳಿದ್ರಿ. ಈಗ ಹಾಸ್ಯದ ಜಲಕನ ನೀಡ್ಲಿಕ್ಕೆ ಆ, ಈಗ ಬರೋಬ್ಬರಿ ಟೆಪ್ಪಿಗೆ ಹಾಕಿದ್ರು. ಒಂದು ಹಾಸ್ಯದ ಸ್ಕಿಟ್ ಅನ್ನ, ಒಂದು ಹಳ್ಳಿಯ ಸೊಗಡಿನ ಹಾಸ್ಯದ ಸ್ಕಿಟ್ ಅನ್ನ ನಮ್ಮ ತಂಡದ ಮಾಲೀಕರು ಜಿ ಟಿವಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಅವರು, ಹಾಗೆ ಜೊತೆಗೆ ನಾನು ಕೂಡ ತೆಗೆದುಕೊಂಡು ಬರ್ತಾ ಇದ್ದೇನೆ, ಕೇಳಿ ಆನಂದಿಸಿ. ಜೀವನದೊಳಗೆ ಏನಾರೇ ಆಗ್ಬೇಕ್ರಿ, ಕರೆ ನಾಟಕ ಮಾಸ್ತರ್ ಆಗ್ಬಾರ್ದು ನೋಡಿ.